Welcome back to Ayush and Akanksha YouTube channel. ತುಂಬ ದಿನಗಳ ನಂತರ ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸ್ತಾ ಇದ್ದೇನೆ. ಈಗ ಬೆಳಗ್ಗೆ ಸಾಧಾರಣ 7 ಗಂಟೆ ಆಗಿರಬಹುದು. ಈಗ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮಲ್ಲಿಗೆ ಗಿಡಗಳಿಗೆ ನಾವು ಬೇರೆ ಬೇರೆ ಕಾಲಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಆರೈಕೆ ಮಾಡಬೇಕು. ಅಂದರೆ ಮಳೆಗಾಲಕ್ಕೆ ಒಂದು ರೀತಿ, ಚಳಿಗಾಲಕ್ಕೆ ಒಂದು ರೀತಿ, ಹಾಗೆ ಬೇಸಿಗೆಗಾಲಕ್ಕೆ ಒಂದು ರೀತಿಯಲ್ಲಿ ಆರೈಕೆ ಮಾಡಬೇಕಾಗ್ತದೆ. ಈಗ ಚಳಿಗಾಲ ಆಗಿರುವುದರಿಂದ ಸ್ವಲ್ಪ ಮಂಜು ಬೀಳ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಬೆಳಗ್ಗೆ 7 ಗಂಟೆ ಆದರೂ ಕೂಡ ಈ ರೀತಿಯಾದ ಒಂದು ಮಂಜು ಕವಿದ ವಾತಾವರಣ ಅಂತ ಹೇಳ್ತಾರಲ್ಲ, ಆ ರೀತಿಯಾದ ಒಂದು ವೆದರ್ ಅಂತ ಹೇಳ್ಬಹುದು. ಈ ರೀತಿಯಾದಾಗ ನಮ್ಮ ಮಲ್ಲಿಗೆ ಗಿಡಗಳ ಎಲೆಗಳ ಮೇಲೆ ನೀರಿನ ರೀತಿಯಲ್ಲಿ ನಿಂತಿರ್ತದೆ. ಇಲ್ಲಿ ನಾನು ತೋರಿಸ್ತೇನೆ ನೋಡಿ, ಈ ರೀತಿಯಾಗಿ ನೀರು ನೀರಾಗಿರ್ತದೆ. ಈಗ ಅಂತೂ ತುಂಬಾ ಈ ರೀತಿಯಾಗಿ ಇರ್ತದೆ. ಇದಕ್ಕೆ ನಾವು ನೀರನ್ನು ಹಾಕಿ ತೆಗಿಬೇಕಾಗ್ತದೆ. ನೋಡಿ, ತುಂಬಾ ನೀರಿದೆ. ಇದನ್ನು ನಾವು ಸ್ಪ್ರೇ ಮೂಲಕ, ಅಂದರೆ ನೀರನ್ನು ಸ್ಪ್ರೇ ಮಾಡುವುದರ ಮೂಲಕ ತೆಗಿಬೇಕು. ಆಗ ಗಿಡಗಳ ಎಲೆಗಳು ಹಳದಿಯಾಗುವುದಿಲ್ಲ. ಹಾಗೆಯೇ ಗಿಡದ ಎಲೆಗಳ ಮೇಲಿನ ಹಳದಿಯಾದ ಅಥವಾ ಕೆಂಪಗಿನ ಒಂದು ಡಾಟ್, ಅಂದರೆ ಚುಕ್ಕೆ ಥರ ಬರ್ತದೆ, ಅದು ಕೂಡ ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಹೇಳ್ಬಹುದು. ಹಾಗೆಯೇ ಹುಳಗಳ ಸಮಸ್ಯೆನೂ ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ಬಹುದು. ಇದನ್ನು ನಾನು ತುಂಬ ಸಲ ಹೇಳಿದ್ದೇನೆ, ಆದರೂ ಕೂಡ ಈಗ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ. ಯಾಕೆ ಅಂದರೆ ಈಗ ಹಿಮ ಅಥವಾ ಮಂಜು ತುಂಬಾನೇ ಬೀಳ್ತಾ ಇರ್ತದೆ. ಇದರಿಂದ ಗಿಡಗಳಿಗೆ ಏನಾದರೂ ಒಂದು ಸಮಸ್ಯೆ ಬರ್ತಾ ಇರ್ತದೆ. ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಗಿಡಗಳಿಗೆ ನೀರನ್ನು ಹಾಕಿದರೆ ಸಮಸ್ಯೆಯನ್ನು ಸ್ವಲ್ಪ ಕಡಿಮೆ ಮಾಡಬಹುದು. ಗಿಡಗಳಿಗೆ ಯಾವಾಗ ನೀರನ್ನು ಹಾಕಬೇಕು, ಎಷ್ಟು ಗಂಟೆಯ ಒಳಗೆ ನೀರನ್ನು ಹಾಕಬೇಕು ಅಂತ ಒಬ್ಬರು ಕಮೆಂಟಲ್ಲಿ ಕೇಳಿದರು. ಬೆಳಗ್ಗೆ 7ರಿಂದ 7:30 ಒಳಗೆ ನೀವು ಗಿಡಗಳಿಗೆ ನೀರನ್ನು ಹಾಕಲೇಬೇಕಾಗ್ತದೆ. ನಂತರ ಸ್ವಲ್ಪ ಬಿಸಿಲು ಬಂದು ನೀರೆಲ್ಲ ಅದು ಹೀರಿಕೊಳ್ತದೆ. ಅದಕ್ಕಿಂತ ಮೊದಲು ನೀವು ಗಿಡಗಳಿಗೆ ನೀರನ್ನು ಹಾಕಬೇಕಾಗ್ತದೆ. ಬೆಳಗ್ಗೆ ನೀವು ಗಿಡಗಳಿಗೆ ನೀರನ್ನು ಹಾಕುವಾಗ ಗಿಡದ ಪ್ರತಿಯೊಂದು ಎಲೆಗಳ ಮೇಲೂ ಕೂಡ ನೀರು ಬೀಳಬೇಕು. ಆ ರೀತಿಯಾಗಿ ನೀವು ಗಿಡಗಳಿಗೆ ನೀರನ್ನು ಹಾಕಬೇಕಾಗ್ತದೆ. ತುಂಬ ದಿನಗಳಿಂದ ಕಮೆಂಟ್ನಲ್ಲಿ ಬಂದಂತಹ ಪ್ರಶ್ನೆಗಳಿಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸ್ತೇನೆ. ಕಲ್ಪನಾ ಪೂಜಾರಿ ಅವರು 2-3 ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ನನಗೆ ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಆಗಿರಲಿಲ್ಲ. ಇಂದಿನ ಈ ವಿಡಿಯೋದಲ್ಲಿ ಅವರ ಪ್ರಶ್ನೆಗೆ ಆನ್ಸರನ್ನು ಮಾಡ್ತಾ ಇದ್ದೇನೆ. ಚುಕ್ಕೆ ರೋಗಕ್ಕೆ ಏನು ಮಾಡಬೇಕು ಮತ್ತು ನಮ್ಮ ಗಿಡದಲ್ಲಿ ಯಾವಾಗಲೂ ಹೂವು ಆಗಲ್ಲ, ಒಂದು ಸಲ ಹೂವು ಆದ ನಂತರ ಇನ್ನು ಒಂದು ತಿಂಗಳು ಬಿಟ್ಟು ಹೂವು ಆಗ್ತದೆ. ಗೊಬ್ಬರವನ್ನು 15 ದಿನಕ್ಕೊಮ್ಮೆ ಹಾಕ್ತೇನೆ ಅಂತ ಹೇಳಿದ್ದಾರೆ. ನೀವು 2 ಪ್ರಶ್ನೆಯನ್ನು ಕೇಳಿದ್ರಿ. ಮೊದಲ ಪ್ರಶ್ನೆ, ಚುಕ್ಕೆ ರೋಗಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರಿ. ಚುಕ್ಕೆ ರೋಗದ ನಿವಾರಣೆಗಾಗಿ ಫರ್ಟಿಲೈಸರ್ ಶಾಪ್ನಲ್ಲಿ ಮೆಡಿಸಿನ್ ಸಿಗ್ತದೆ. ಆದರೆ ನಾನು ನನ್ನ ಗಿಡಗಳಿಗೆ ಚುಕ್ಕೆ ರೋಗಕ್ಕಾಗಿ ಯಾವುದೇ ರೀತಿಯ ಮೆಡಿಸಿನನ್ನು ಸ್ಪ್ರೇ ಮಾಡುವುದಿಲ್ಲ. ಆ ಎಲೆಗಳು ಅದರಷ್ಟಕ್ಕೆ ಬಿದ್ದು ಹೋಗ್ತದೆ. ನಂತರ ಆ ಜಾಗದಲ್ಲಿ ಹೊಸ ಎಲೆಗಳು ಬರ್ತಾ ಇರ್ತದೆ. ನಾನು ಹಾಗಾಗಿ ಚುಕ್ಕೆ ರೋಗಕ್ಕಾಗಿ ಯಾವುದೇ ಮೆಡಿಸಿನನ್ನು ಸ್ಪ್ರೇ ಮಾಡ್ತಾ ಇಲ್ಲ. ಸ್ಟಾರ್ಟಿಂಗಲ್ಲಿ ನಾನು ಹಾಕಿದ್ದೆ, ಅಂದರೆ ಬೇರೆಯವರ ವಿಡಿಯೋವನ್ನು ನೋಡಿ ಹಾಕಲೇಬೇಕು ಅಂತ ನಾನು ಹಾಕಿದ್ದೆ. ನಾನು ಈಗ ಸಾಧಾರಣ 1ರಿಂದ 1.5 ವರ್ಷ ಆಯಿತು, ಚುಕ್ಕೆ ರೋಗದ ಯಾವುದೇ ಒಂದು ಮೆಡಿಸಿನನ್ನು ಗಿಡಗಳಿಗೆ ಹಾಕ್ತಾ ಇಲ್ಲ.
ನನ್ನ ಪ್ರಕಾರ ಚುಕ್ಕೆ ರೋಗಕ್ಕಾಗಿ ಯಾವುದೇ ಮೆಡಿಸಿನನ್ನು ಸ್ಪ್ರೇ ಮಾಡುವ ಅಗತ್ಯ ಇರುವುದಿಲ್ಲ. ಆದರೆ ನಿಮಗೆ ಒಂದು ಚುಕ್ಕೆ ರೋಗಕ್ಕಾಗಿ ಏನಾದರೂ ಮೆಡಿಸಿನ್ ಸ್ಪ್ರೇ ಮಾಡಬೇಕು, ಅದು ಬೇಗನೆ ನಿವಾರಣೆ ಆಗಬೇಕು ಅಂತ ಇದ್ದಲ್ಲಿ ಫರ್ಟಿಲೈಸರ್ ಶಾಪಿಗೆ ನಿಮ್ಮ ಗಿಡದ ಒಂದು ಫೋಟೋವನ್ನು ತೆಗೆದು ತೋರಿಸಿ, ಅವರು ಅದಕ್ಕೆ ಯಾವ ಮೆಡಿಸಿನ್ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ಹೇಳ್ತಾರೆ. ಅದೇ ಪ್ರಮಾಣದಲ್ಲಿ ನೀವು ಗಿಡಗಳಿಗೆ ಹಾಕಿದರೆ ಆಯಿತು. ಹಾಗೆಯೇ ನಿಮ್ಮ ಇನ್ನೊಂದು ಪ್ರಶ್ನೆ, 15 ದಿನಕ್ಕೊಮ್ಮೆ ಗಿಡಗಳಿಗೆ ಗೊಬ್ಬರ ಹಾಕಿದ್ರೂ ಕೂಡ ಒಂದು ತಿಂಗಳು ಬಿಟ್ಟು ಇನ್ನೊಂದು ತಿಂಗಳು ಹೂವು ಆಗ್ತಾ ಇದೆ ಅಂತ ಹೇಳಿದ್ರಿ. ಈ ಮಲ್ಲಿಗೆ ಗಿಡಗಳಲ್ಲಿ ಬೇರೆ ಬೇರೆ ರೀತಿಯ ಮಲ್ಲಿಗೆ ಗಿಡ ಇರ್ತದೆ. ಕೆಲವೊಂದು ಮಲ್ಲಿಗೆ ಗಿಡಗಳು ನಿಧಾನವಾಗಿ ಹೂವನ್ನು ನೀಡ್ತದೆ, ಕೆಲವೊಂದು ಮಲ್ಲಿಗೆ ಗಿಡಗಳಲ್ಲಿ ಹೆಚ್ಚಿಗೆ ಹೂವಾಗುವುದಿಲ್ಲ, ಸ್ವಲ್ಪ ಸ್ವಲ್ಪ ಹೂವಾಗ್ತದೆ. ಇನ್ನು ಕೆಲವೊಂದು ಮಲ್ಲಿಗೆ ಗಿಡಗಳು ಮಳೆಗಾಲದಲ್ಲಿ ಹೂವನ್ನು ನೀಡ್ತದೆ, ಹಾಗೆ ಇನ್ನು ಕೆಲವೊಂದು ಬೇಸಿಗೆಯಲ್ಲಿ ಹೂವನ್ನು ನೀಡ್ತದೆ. ನಾವು ಮಲ್ಲಿಗೆ ಗಿಡಗಳನ್ನು ಪರ್ಚೇಸ್ ಮಾಡುವಾಗ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡ ಅಂತಲೇ ಪರ್ಚೇಸ್ ಮಾಡಿದರೂ ಕೂಡ ಅದರಲ್ಲೇ ಸ್ವಲ್ಪ ವೆರೈಟಿಯಲ್ಲಿ ನಮಗೆ ಗಿಡಗಳು ಸಿಗ್ತದೆ ಅಂತ ಹೇಳ್ಬಹುದು. ನೀವು ನಟ್ಟಿರುವಂತಹ ಗಿಡ ಸ್ವಲ್ಪ ಬೇರೆ ಜಾತಿಯ ಗಿಡ ಆಗಿದ್ದರೆ ಇದೇ ರೀತಿಯಾಗಿ ಆಗ್ತದೆ. ಇದು ಫಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು. ಇದೇ ರೀತಿಯಾಗಿ ಕೆಲವೊಂದು ಪಾಯಿಂಟ್ಸ್ಗಳಿವೆ, ಅದನ್ನು ನಾನು ಹೇಳ್ತೇನೆ. ಹಾಗೆಯೇ ನೀವು ಗಿಡಗಳಿಗೆ ಗೊಬ್ಬರವನ್ನು ಹಾಕ್ತೇನೆ ಅಂತ ಹೇಳಿದ್ರಿ. ಗೊಬ್ಬರವನ್ನು ಹಾಕುವಾಗ ಗಿಡದ ಬುಡವನ್ನು ಸರಿಯಾಗಿ ಬಿಡಿಸಿಕೊಂಡೇ ಗೊಬ್ಬರವನ್ನು ಹಾಕಬೇಕು. ಆಗ ಮಾತ್ರ ಗಿಡಗಳಿಗೆ ಈ ಗೊಬ್ಬರ ಸರಿಯಾಗಿ ತಾಗ್ತದೆ ಅಂತ ಹೇಳ್ಬೋದು. ಅದು ಬೇಗನೆ ಹೀರಿಕೊಂಡು ಬೇಗನೆ ರಿಸಲ್ಟನ್ನು ಕೊಡ್ತದೆ ಅಂತ ಹೇಳ್ಬಹುದು. ಮುಂದಿನ ಒಂದು ಪಾಯಿಂಟ್ ಏನಂದರೆ, ಮಲ್ಲಿಗೆ ಗಿಡಗಳಿಗೆ ಬಿಸಿಲು ತುಂಬಾನೇ ಮುಖ್ಯ ಆಗಿರ್ತದೆ. ಇದು ಎಲ್ಲರಿಗೂ ಗೊತ್ತೇ ಇರ್ತದೆ. ನೀವು ಗಿಡವನ್ನು ನಟ್ಟಿರುವ ಜಾಗ ಅಥವಾ ಇಟ್ಟಿರುವ ಜಾಗ ಬಿಸಿಲು ಬೀಳದೇ ಇರುವಂತಹ ಜಾಗ ಆಗಿದ್ದಲ್ಲಿ ಅಥವಾ ಕಡಿಮೆ ಸಮಯ ಅಲ್ಲಿ ಬಿಸಿಲು ಬೀಳುತ್ತಿದ್ದರೆ ಇದೇ ರೀತಿಯಾಗಿ ಸ್ವಲ್ಪ ಗ್ಯಾಪಲ್ಲೇ ನಿಮಗೆ ಹೂವು ಸಿಗ್ತದೆ ಅಂತ ಹೇಳ್ಬೋದು. ಅಂದರೆ ಈಗ ಒಮ್ಮೆ ಹೂವು ಆದರೆ ಇನ್ನು ಸ್ವಲ್ಪ ದಿನ ಬಿಟ್ಟು ನಂತರ ಹೂವಾಗಲು ಪ್ರಾರಂಭವಾಗ್ತದೆ. ಹಾಗಾಗಿ ಸರಿಯಾಗಿ ಬಿಸಿಲು ಬೀಳುವಲ್ಲಿ ನೀವು ನಿಮ್ಮ ಗಿಡಗಳನ್ನು ಇಟ್ಟು ನೋಡಿ, ಆಗ ಮಲ್ಲಿಗೆ ಗಿಡಗಳಲ್ಲಿ ಹೂವು ತುಂಬಾ ಆಗಬಹುದು, ಕಂಟಿನ್ಯೂಸ್ ಆಗಿ ಸಿಗಬಹುದು ಅಂತ ಹೇಳ್ತೇನೆ. ಮುಂದಿನ ಒಂದು ಪಾಯಿಂಟ್ ಏನಂದರೆ, ಗೊಬ್ಬರದಲ್ಲಿ ಸ್ವಲ್ಪ ಬದಲಾವಣೆ ಇರಲಿ. ಅಂದರೆ ಇವತ್ತು ನೀವು ಯಾವ ಗೊಬ್ಬರವನ್ನು ಹಾಕ್ತೀರಾ, 15 ದಿನ ಆದಮೇಲೆ ಆ ಗೊಬ್ಬರವನ್ನು ಹಾಕಬೇಡಿ, ಬೇರೆ ಏನಾದರೂ ಒಂದು ಗೊಬ್ಬರವನ್ನು ಗಿಡಗಳಿಗೆ ಹಾಕಿ. ಹಾಗೆಯೇ ಗಿಡಗಳಿಗೆ ಇಲ್ಲಿಯವರೆಗೆ ಯಾವ ಗೊಬ್ಬರವನ್ನು ಹಾಕ್ತಾ ಇದ್ದೀರಾ ಅದನ್ನು ಸ್ವಲ್ಪ ಚೇಂಜಸ್ ಮಾಡಿ ನೋಡಿ. ಅಂದರೆ ಆ ಗೊಬ್ಬರದಲ್ಲಿ ಅಷ್ಟೊಂದು ಹೂವು ಆಗುವುದಿಲ್ಲ ಅಂತ ನಿಮಗೆ ಗೊತ್ತಾಯಿತು, ಹಾಗಾಗಿ ಸ್ವಲ್ಪ ಬದಲಾಯಿಸಿ ನೋಡಿ, ಅದರಿಂದ ಹೂವಾಗುವ ಒಂದು ಚಾನ್ಸಸ್ ಇರ್ತದೆ. ಹಾಗೆ ಇನ್ನೊಂದು ಪಾಯಿಂಟ್ ಏನಂದರೆ, ನಿಮ್ಮ ಗಿಡದಲ್ಲಿ ಹೂವು ಈಗ ಮುಗಿದ ನಂತರ, ಅಂದರೆ ಒಂದು ಪುಷ್ಪಪತ್ರೆಯಲ್ಲಿ 3-4 ಹೂವು ಆಗಿರ್ತದೆ, ಅದು ಮುಗಿದ ನಂತರ ಆ ಪುಷ್ಪಪತ್ರೆಯನ್ನು ಕೂಡಲೇ ಕಟ್ ಮಾಡಿ, ಆಗ ಬೇಗನೆ ಚಿಗುರು ಬರ್ತದೆ. ನೀವು ಎಲ್ಲ ಹೂವು ಮುಗಿಯುವ ತನಕ ಕಾದು ನಂತರ ಗಿಡವನ್ನು ಟ್ರಿಮ್ ಮಾಡಿದಾಗ ಒಂದು 15 ದಿನ ಆದರೂ ಆ ಚಿಗುರು ಬರಲು ಬೇಕಾಗ್ತದೆ. ಹಾಗಾಗಿ ಎಲ್ಲೆಲ್ಲಿ ಹೂವು ಮುಗೀತದೆ ಅದೇ ದಿನ ಅದನ್ನು ಕಟ್ ಮಾಡಿ ನೋಡಿ, ಆಗ ಬೇಗನೆ ನಿಮಗೆ ಹೂವು ಸಿಗಲು ಪ್ರಾರಂಭವಾಗ್ತದೆ.
ಹಾಗೆ ಇನ್ನೊಂದು ಪಾಯಿಂಟ್ ಏನಂದರೆ, ಅತಿಯಾಗಿ ನೀರನ್ನು ಹಾಕಬೇಡಿ. ನೀರು ಅತಿಯಾಗಿ ಹಾಕಿದ್ರೂ ಕೂಡ ಗಿಡದಲ್ಲಿ ಹೂವು ಆಗುವುದು ಸ್ವಲ್ಪ ಕಡಿಮೆ ಆಗ್ತದೆ. ಈ ಎಲ್ಲ ಪಾಯಿಂಟನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಮಲ್ಲಿಗೆ ಗಿಡದ ಆರೈಕೆಯನ್ನು ಮಾಡಿ ನೋಡಿ, ಆಗ ಗಿಡದಲ್ಲಿ ಕಂಟಿನ್ಯೂಸ್ ಆಗಿ ಹೂ ಸಿಗುವ ಚಾನ್ಸಸ್ ಇರ್ತದೆ. ಹಾಗೆಯೇ ಇಲ್ಲಿ ನಾನು ಇನ್ನೊಂದು ವಿಷಯವನ್ನು ನಿಮಗೆ ಹೇಳಬೇಕು. ಏನಂದರೆ, ನಮ್ಮ ಗಿಡದಲ್ಲೂ ಕೂಡ ಕಂಟಿನ್ಯೂಸ್ ಆಗಿ ನಮಗೆ ಹೂವು ಸಿಗುವುದಿಲ್ಲ, ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಸಿಗ್ತದೆ. ಅಂದರೆ ಒಂದು ತಿಂಗಳು ಗ್ಯಾಪ್ ಅಂತ ಅಲ್ಲ, ಒಂದು 7ರಿಂದ 8 ದಿನ ಆದರೂ ಗ್ಯಾಪ್ ಸಿಗ್ತದೆ. ಕೆಲವೊಮ್ಮೆ ಸಿಗುವುದಿಲ್ಲ. ಅಂದರೆ ಬೇಸಿಗೆಯಲ್ಲಿ ಕಂಟಿನ್ಯೂಸ್ ಆಗಿ ನಮಗೆ ಹೂ ಸಿಗ್ತದೆ, ಆದರೆ ಮಳೆಗಾಲದಲ್ಲಿ 8ರಿಂದ 10 ದಿನ ಆದರೂ ಮಧ್ಯದಲ್ಲಿ ಹೂವು ಸಿಗುವುದಿಲ್ಲ. ಈ ರೀತಿ ಆದರೆ ಏನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಅಂದರೆ ಈ ಮಲ್ಲಿಗೆ ಹೂವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಇರ್ತದೆ, ನಂತರ ಹೆಚ್ಚಾಗ್ತಾ ಹೋಗ್ತದೆ. ಒಮ್ಮೆ ಒಂದು ಅಟ್ಟೆ 2 ಅಟ್ಟೆಯ ತನಕ ಹೂವು ಹೋದರೆ ನಂತರ ಪುನಃ ಅದು ಕಡಿಮೆ ಆಗ್ತಾ ಬರ್ತದೆ. ಪುನಃ ಒಂದು ಅಟ್ಟೆಗೆ ಬರ್ತದೆ, ಒಂದು ಚೆಂಡಿಗೆ ಬರ್ತದೆ. ಈ ರೀತಿಯಾಗಿ ಸ್ವಲ್ಪ ಕಡಿಮೆ ಆಗಿ ಸ್ವಲ್ಪ ಸ್ಟಾಪ್ ಆಗ್ತದೆ ಅಂತ ಹೇಳ್ಬೋದು. ಅಂದರೆ 50 ಮೊಗ್ಗು 60 ಮೊಗ್ಗು ಕೂಡ ಕೆಲವೊಮ್ಮೆ ಆಗ್ತದೆ. ನಂತರ 4ರಿಂದ 5 ದಿನದಲ್ಲಿ ಪುನಃ ಅದು ಹೆಚ್ಚಾಗಲು ಪ್ರಾರಂಭವಾಗ್ತದೆ. ನಂತರ ಪುನಃ 3 ಚೆಂಡು, 4 ಚೆಂಡು, 5 ಚೆಂಡು ಈ ರೀತಿಯಾಗಿ ನಮಗೆ ಹೂವು ಸಿಗ್ತದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನಿಮ್ಮ ಗಿಡದಲ್ಲೂ ಆಗ್ತಾ ಇದ್ರೆ ಏನು ತೊಂದರೆ ಇಲ್ಲ ಅಂತ ಹೇಳ್ತೇನೆ. ಅದು ಸಹಜವಾಗಿ ಆಗುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳ್ಬಹುದು. ನಿಮ್ಮ ಗಿಡದಲ್ಲಿ ಒಂದು ತಿಂಗಳ ಕಾಲ ಹೂವೇ ಆಗದೇ ಇದ್ದಲ್ಲಿ ನೀವು ಸ್ವಲ್ಪ ಅದರ ಆರೈಕೆಯನ್ನು ಸರಿಯಾಗಿ ಮಾಡಬೇಕಾಗ್ತದೆ. ಇದರಲ್ಲಿ ನೀವು ಮೇನ್ ಆಗಿ ಗಿಡದ ಬುಡವನ್ನು ಬಿಡಿಸಿ ಅದಕ್ಕೆ ಬೇರೆ ಒಂದು ಗೊಬ್ಬರವನ್ನು ಹಾಕಿ ನೋಡಿ, ಆಗ ಗಿಡದಲ್ಲಿ ಹೂವಿನ ಸಂಖ್ಯೆ ಜಾಸ್ತಿ ಆಗ್ತದೆ, ಹಾಗೆ ಕಂಟಿನ್ಯೂಸ್ ಆಗಿ ಹೂವು ಸಿಗ್ತದೆ ಅಂತ ಹೇಳ್ಬೋದು. ಇದು ನೋಡಿ, ಇವತ್ತು ನನ್ನ ಮಲ್ಲಿಗೆ ಗಿಡದಲ್ಲಿ ಆದಂತಹ ಹೂವು ಒಂದು ಚೆಂಡು ಹಾಗೆ 3.5 ಲೈನ್ನಷ್ಟು ಹೂವು ಸಿಕ್ಕಿದೆ. ನಾಳೆ ಇನ್ನೂ ಜಾಸ್ತಿ ಆಗ್ತದೆ. ಇದೇ ರೀತಿಯಾಗಿ ನನಗೆ ಸ್ವಲ್ಪ ಒಂದು ಅಟ್ಟೆ 1.5 ಅಟ್ಟೆಯ ತನಕ ಹೂವು ಸಿಗ್ತದೆ. ನಂತರ ಪುನಃ ಅದು ಕಡಿಮೆ ಆಗ್ತಾ ಹೋಗ್ತದೆ. ಹಾಗೆಯೇ ಮುಂದಿನ ಪ್ರಶ್ನೆ ಸರು ಸರಿತಾ ಅವರು ಕೇಳಿದಂತಹ ಪ್ರಶ್ನೆ, ಮಲ್ಲಿಗೆ ಗಿಡಕ್ಕೆ ಸರಿಯಾದ ಮಣ್ಣು ಯಾವುದು ಅಂತ ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳಿಗೆ ಹೆಚ್ಚಾಗಿ ಕೆಂಪು ಮಣ್ಣು ಹಾಕಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಕೆಲವು ಕಡೆ ಕಪ್ಪು ಮಣ್ಣು ಇರ್ತದೆ, ಅದರಲ್ಲೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತದೆ. ಇಲ್ಲಿ ಮಣ್ಣು ಯಾವುದು ಅನ್ನುವುದಕ್ಕಿಂತ ಮಣ್ಣು ಹೇಗಿದೆ ಅನ್ನುವುದೇ ಮುಖ್ಯ ಅಂತ ಹೇಳ್ಬಹುದು. ಅಂದರೆ ಮಣ್ಣು ತುಂಬ ಗಟ್ಟಿಯಾಗಿ ತುಂಬಾ ಕಲ್ಲುಗಳಿದ್ರೆ ಅದರಲ್ಲಿ ಗಿಡಗಳು ಸರಿಯಾಗಿ ಬೆಳೆಯುವುದಿಲ್ಲ. ಹಾಗೆಯೇ ಮಣ್ಣು ಅಂಟಾಗಿರಬಾರ್ದು. ಅಂದರೆ ನಾವು ಅದಕ್ಕೆ ನೀರನ್ನು ಹಾಕಿದಾಗ ಅದು ಮುಟ್ಟುವಾಗ ಅಂಟು ಅಂಟು ರೀತಿಯಲ್ಲಿ ಇರಬಾರ್ದು. ಆ ರೀತಿಯಾದಾಗ ನಾವು ಮರಳನ್ನು ಅದಕ್ಕೆ ಸೇರಿಸಿ ನಂತರ ಗಿಡವನ್ನು ನೆಡಬೇಕಾಗ್ತದೆ. ಹಾಗೆಯೇ ಅಂಟಾಗಿರುವ ಮಣ್ಣಿನಲ್ಲಿ ಗಿಡವನ್ನು ನೆಟ್ಟರೆ ಸ್ವಲ್ಪ ಸಮಯದಲ್ಲೇ ಆ ಗಿಡದ ಬೇರುಗಳು ಸ್ವಲ್ಪ ಕೊಳೆಯಲು ಪ್ರಾರಂಭಿಸಿ ನಂತರ ಆ ಗಿಡಗಳು ಹಾಳಾಗ್ತದೆ. ಹಾಗಾಗಿ ನಾವು ಗಿಡದ ಮಣ್ಣನ್ನು ಸೆಲೆಕ್ಟ್ ಮಾಡುವಾಗ ಸರಿಯಾದ ರೀತಿಯಲ್ಲಿ ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ತೇನೆ.
ನಾವು ಮಲ್ಲಿಗೆ ಗಿಡಗಳನ್ನು ಪಾಟ್ನಲ್ಲಿ ನಡುವಾಗ ಡೈರೆಕ್ಟಾಗಿ ಮಣ್ಣನ್ನು ಹಾಕಿ ಅದರಲ್ಲೇ ಗಿಡವನ್ನು ನೆಡಬಾರ್ದು. ಅದನ್ನು ಸ್ವಲ್ಪ ಮಿಶ್ರಣ ಮಾಡ್ಕೊಳ್ಬೇಕು ಅಥವಾ ಸೆಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತೇನೆ. ಯಾವ ರೀತಿಯಲ್ಲಿ ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳಿದರೆ, ಇಲ್ಲಿ ನಾನು ಒಂದು ಬೌಲ್ನ ಲೆಕ್ಕದಲ್ಲಿ ಹೇಳ್ತೇನೆ. ಒಂದು ಬೌಲ್ನಷ್ಟು ಮಣ್ಣನ್ನು ತೆಗೆದುಕೊಂಡ್ರೆ ಅರ್ಧ ಬೌಲ್ನಷ್ಟು ಮರಳನ್ನು ಹಾಕಬೇಕಾಗ್ತದೆ. ಅಂದರೆ ಆ ಮಣ್ಣು ತುಂಬಾ ಗಟ್ಟಿಯಾಗಿ ಅಂಟಾಗಿದ್ದರೆ ಸ್ವಲ್ಪ ಜಾಸ್ತಿನೇ ಮರಳು ಬೇಕಾಗ್ತದೆ. ಹಾಗೆ ಅದಕ್ಕೆ ನಮಗೆ ಸಾಧ್ಯವಾದಷ್ಟು ನಾವು ಗೊಬ್ಬರವನ್ನು ಹಾಕಬಹುದು. ಅಂದರೆ ನಾವು ಒಂದು ಬೌಲಷ್ಟು ಮಣ್ಣನ್ನು ತೆಗೆದುಕೊಂಡರೆ ಅರ್ಧ ಬೌಲಕ್ಕಿಂತ ಸ್ವಲ್ಪ ಕಡಿಮೆ ನಾವು ಗೊಬ್ಬರವನ್ನು ಅದಕ್ಕೆ ಸೇರಿಸಬೇಕಾಗ್ತದೆ. ಗೊಬ್ಬರ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ಮರಳು ನಾವು ಸರಿಯಾದ ಪ್ರಮಾಣದಲ್ಲೇ ಹಾಕಬೇಕಾಗ್ತದೆ. ಹಾಗೆಯೇ ನಿಮ್ಮ ಬಳಿ ಸುಡು ಮಣ್ಣು ಇದ್ದಲ್ಲಿ ಒಂದು ಕಾಲು ಭಾಗದಷ್ಟು ಹಾಕಬಹುದು, ಅದಕ್ಕಿಂತ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ನಂತರ ಇದಿಷ್ಟನ್ನು ಕೂಡ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಮಣ್ಣು, ಮರಳು, ಸುಡು ಮಣ್ಣು ಹಾಗೆ ಗೊಬ್ಬರವನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾವು ಅದರಲ್ಲಿ ಗಿಡಗಳನ್ನು ನೆಡಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ ಮಣ್ಣಿನಲ್ಲಿ ಗಿಡಗಳನ್ನು ನೆಟ್ಟರೆ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ. ಮರಳು ಸ್ವಲ್ಪ ಕಡಿಮೆ ಆದರೂ ಕೂಡ ಗಿಡಗಳು ಹಾಳಾಗ್ತದೆ. ಹಾಗಾಗಿ ನಾವು ಸರಿಯಾದ ರೀತಿಯಲ್ಲಿ ಮಣ್ಣನ್ನು ಮಿಕ್ಸ್ ಮಾಡಿಕೊಂಡು ನಂತರ ಪಾಟ್ ಅಥವಾ ಗ್ರೋ ಬ್ಯಾಗ್ ಯಾವುದರಲ್ಲೂ ಕೂಡ ನೀವು ಗಿಡಗಳನ್ನು ನೆಡಬಹುದು. ನೀವು ಈ ಮಣ್ಣಿನ ಜೊತೆಗೆ ಸ್ವಲ್ಪ ಕಡಲೆ ಹಿಂಡಿ ಹಾಗೂ ಬೇವಿನ ಹಿಂಡಿಯನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಗಿಡಗಳನ್ನು ನೆಡಬಹುದು. ಇದರಿಂದಲೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತದೆ. ನಾವು 15 ದಿನಕ್ಕೊಮ್ಮೆ ಗೊಬ್ಬರವನ್ನು ಹಾಕುವಾಗ ಗಿಡದ ಬುಡವನ್ನು ಬಿಡಿಸುವಾಗ ಅದು ಸುಲಭದಲ್ಲಿ ಬಿಡಿಸಲು ಬರಬೇಕು. ಗಿಡದ ಮೇಲ್ಪದರದ ಮಣ್ಣನ್ನು ನಾವು ಕಷ್ಟಪಟ್ಟು ಬಿಡಿಸುವಂತಿರಬಾರ್ದು, ಸುಲಭದಲ್ಲಿ ಬಿಡಿಸುವಂತಿರಬೇಕು. ಆ ರೀತಿಯಾಗಿ ನಾವು ಮಣ್ಣನ್ನು ಸೆಟ್ ಮಾಡ್ಕೊಳ್ಬೇಕಾಗ್ತದೆ. ಮಲ್ಲಿಗೆ ಗಿಡಗಳನ್ನು ನಡುವಾಗ ಕೆಂಪು ಮಣ್ಣು ಅಥವಾ ಕಪ್ಪು ಮಣ್ಣು ಅಂತ ಬರುವುದಿಲ್ಲ. ಆ ಮಣ್ಣು ಯಾವ ರೀತಿ ಇದೆ ಅಂತ ನಮಗೆ ಮುಖ್ಯ ಆಗಿರ್ತದೆ. ಅಂದರೆ ನಾನು ಕೆಲವು ಕಡೆ ಗಿಡಗಳನ್ನು ಸೇಲ್ ಮಾಡಿದ್ದೇನೆ, ಅಂದರೆ ಅವರಿಗೆ ಕಳಿಸಿದ್ದೇನೆ. ಕೆಲವರ ಮನೆಯಲ್ಲಿ ಕಪ್ಪು ಮಣ್ಣು ಇದೆ, ಅಲ್ಲೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ. ಇನ್ನು ಕೆಲವರ ಮನೆಯಲ್ಲಿ ಕೆಂಪು ಮಣ್ಣು ಇದೆ, ಅಲ್ಲೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ. ಹಾಗಾಗಿ ಮಲ್ಲಿಗೆ ಗಿಡಗಳು ಯಾವ ಮಣ್ಣಿನಲ್ಲೂ ಕೂಡ ಬೆಳೀತದೆ. ಆದರೆ ನಾನು ಆವಾಗಲೇ ಹೇಳಿದಂತೆ ಅದು ತುಂಬಾ ಗಟ್ಟಿಯಾಗಿರಬಾರ್ದು, ಅಂಟಾಗಿರಬಾರ್ದು. ಹಾಗೆ ಬಿಡಿಸುವಾಗ ಸ್ವಲ್ಪ ಸುಲಭದಲ್ಲಿ ಬಿಡಿಸಲು ಬರಬೇಕು. ಈ ರೀತಿಯಾದರೆ ಆ ಮಲ್ಲಿಗೆ ಗಿಡಗಳು ಚೆನ್ನಾಗಿ ಬೆಳೀತದೆ. ಕಳೆದ ಒಂದು ತಿಂಗಳಿಂದ ನಾನು ಸ್ವಲ್ಪ ಬ್ಯುಸಿ ಇರುವುದರಿಂದ ಕಮೆಂಟ್ನಲ್ಲಿ ಬಂದಂತಹ ಪ್ರಶ್ನೆಗಳಿಗೆ ಉತ್ತರಿಸಲು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅಂದರೆ ನಾನು ಕಮೆಂಟನ್ನು ಓದಿರ್ತೇನೆ, ಆದರೆ ಅದಕ್ಕೆ ಆನ್ಸರ್ ಮಾಡುವುದರೊಳಗಾಗಿ ಬೇರೆ ಏನಾದರೂ ಒಂದು ಕೆಲಸ ಬಂದಿರ್ತದೆ. ಹಾಗಾಗಿ ನನಗೆ ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಸಮಯದಲ್ಲಿ ಅದು ಮರೆತು ಹೋಗ್ತದೆ ರಿಪ್ಲೈ ಮಾಡಲಿಕ್ಕೆ. ಈ ರೀತಿ ಆಗ್ತಾ ಇದೆ. ಹಾಗಾಗಿ ನಾನು ಒಂದೊಂದೇ ಪ್ರಶ್ನೆಗೆ ಈಗ ಉತ್ತರಿಸ್ತಾ ಇದ್ದೇನೆ. ನಿಮ್ಮ ಪ್ರಶ್ನೆಗೆ ಉತ್ತರಿಸಲಿಲ್ಲ ಅಂತ ಬೇಸರ ಮಾಡ್ಕೊಳ್ಬೇಡಿ. ನಾನು ಇನ್ನು ಸ್ವಲ್ಪ ದಿನದಲ್ಲೇ ಆನ್ಸರನ್ನು ಮಾಡ್ತೇನೆ. ಹಾಗೆಯೇ ಕೆಲವೊಂದು ಪ್ರಶ್ನೆಗಳಿಗೆ ವಿಡಿಯೋ ಮಾಡಿ ಅದಕ್ಕೆ ಆನ್ಸರನ್ನು ಹೇಳ್ತೇನೆ. ಇನ್ನು ಉಳಿದಿರುವ ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ಉತ್ತರಿಸ್ತೇನೆ. ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.